ಎಂದಿದ್ದು ಬಂದ್ ಹೇಳ್ತೀ ಏನೂ ಎಲ್ಲ ಕೂರ್ಬೇಡ ಅಂತ ಬಂದಷ್ಟು ಮುಂಜಾನೆ ಅವ್ರ ಮನೆ ಮುಂದ ಅಲ್ಲಿ ರೆಡಿ ರೈಟ್ ಇದ್ದೆಲ್ಲ ಹೋಗಿದ್ದೆ ನಾನು ಮುಂಜಾನೆ ಹಿಂಗ ಹೋಗಿ ಬರಾಕತ್ತಿದ್ರೆ ಒಂದು ಹೊರಬಂದಿತ್ತಿತ್ತು ಸರ್ ನೀವು ಹೊಲ ಚಲೋ ತಿಂತ ಕೊಟ್ಟಿದ್ದೇ ಬಂದವಳೆ ಮತ್ತ ನೋಡ್ರಿ ಕುಣಾಣಿ ಹೆಂಗ ಈಗ ನಾವು ಎಲ್ಲಿ ಇದ್ರ ಬಗ್ಗೆ ಕೇಳ್ರಿ ಎಲ್ಲ ಸತಿ ಕರ್ಕೊಳ್ಳೋ ಕೊಟ್ಟ ನಾವು ನಿಂತರು ಇದೇ ಆ ಉಳಿತಿದಾರ ಕುರುಬರು ಲಿಂಗಾಯತ್ರು ಎಲ್ಲ ಉಳಿತ ಸಮಾಜಗಳು ಅಲ್ಲ ಎಲ್ಲ ಇದೆ ಉಪ್ಪಾಡು ಎಲ್ಲ ಜಾತಿರು ಎಲ್ಲಂದ್ರೆ ಎಲ್ಲರ ಮನೆ ಮಗನಿರ್ತ ಮಗನಿರ್ತೇನೆ ಇರ್ತದೆ ತಮ್ಮ ನಮ್ದೇನು ಕಲ್ಪೈತೆ ಪರಮೆಲ್ಲ ಬೆಳಗಾವಿಗೆ ಕಪ್ ಆದ್ಮಾಗ ಅಲ್ಲಿಂದ ಗಂಟಿ ಹುಡ್ಕೋಕೊಂಡ್ರೆ ಎಲ್ಲಾರು ಸಾಕಾಣಿ ಮನೆ ಮುಂದೆ ಹೋಗಿ ಗಂಟಿ ಹುಡುಗಿದ್ರು ಕಾಲು ಮುಗಿದ್ರು ನಾ ಇದ್ರಾಗ ಹೇಳಿದೆ ಯಾವ ಊರಾಗ ನಮ್ಮ ಎರಡ ಕಡೆಯವರು ಗೊತ್ತಾಗ ನಾ ಹೀಗೆ ನಿಮ್ ಹಾಕ್ ಕಲ್ವಾಳ ನಿಮ್ಮ ಯಾರೋ ಯಾರಿಗೂ ಕಾಲು ಮ್ಯಕ್ಕೆ ಮುಗಿತು ರಾಜಕಾರಣಿಗಳು ಕಾಲು ಕೆಲಸ ನರೇಂದ್ರ ಮೋದಿಯವರೇ ಕಾಲು ಮುಗಿ ಮಾಡ್ತಾರ ಅಂತ ಶ್ರೇಷ್ಠ ವ್ಯಕ್ತಿ ನೀವು ಹೋಗಿ ಉದ್ದ ಊದ್ದು ಸಾಕ್ತಾರ ಅವರು ಬಿಡ್ರಿ ಅವ್ರ ಮರಿ ಮೊಮ್ಮಕ್ಳು ಕೊಟ್ಲಿದ್ರು ಅವಕ್ಕೂ ಕಾಲು ಮುಗಿ ಅಷ್ಟು ಸಾಕ್ ಮಾಡಿಲ್ಲ ಮಗ ನಿಮ್ ಒಂದ್ ಕಪ್ಪ ನಾವು ಒಂದ್ ಕಪ್ಪ ನಾವು ಸ್ವಾಭಿಮಾನದಿಂದ ಬದುಕಬೇಕಾಗಿತ್ತು ಯಾರು ಕೊಟ್ಟು ಯಾರು ರಾಜಕಾರಣಿಗಳು ಕೊಟ್ಟ ನಮಗೆ ಎಲೆಕ್ಷನ್ ಸಾವಿರ ರೂಪಾಯಿ ಆರ್ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಮ್ಯಾಗೇನೆ ಐದು ಆಗ್ತೈತೆ ನಿಮ್ಮಲ್ಲಿ ಬಹಳ ಚಲೋ ಹದಿನೈದು ಓಟ್ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ತನಕ ಎರಡು ಅದೇ ಟಾಪಾದಾಗ ಹೋಗಿ ತಿಂದು ಮಾರ್ಜಿನ್ಸ್ ಡ್ರೈನೇಜ್ ನಾಗ ಹೋಗ್ಬಿಡ್ತೇವೆ ತಿಂಬುದಷ್ಟು ಮತ್ತ ಅವ್ರ ಮನಿ ಮುಂದೆ ಸಾಕಾರ ಮನಿ ಮುಂದೆ ಹೋಗಿ ನಿಂದ್ರೋದು ಅವೆಲ್ಲೇ ಕನ್ನಡಾಗ ನೋಡ್ತಾನೆ ನಿಮ್ಮನ್ನ ಈ ಒಂದ್ ಎರಡು ಬಂದವ ನೋಡು ಒಂದ್ ಎರಡ್ ಸಾವಿರ ಕೊಟ್ಟು ಕಳ್ಸಕ್ಕ ಗೌರವದಿಂದ ನಾವು ಚಿಕ್ಕ ನಾವ್ ಬಿಜಾಪುರ್ನಾಗ ನಾವು ಬೇಕಾದಾಗ ಎಲ್ಲಾ ಕಡೆ ಹಾಕಬಹುದು ನಾನು ಈ ಸಲ ಕೆಡಲಕ್ಕೆ ಸಲ ಇವನ್ ಕೆಡೆಯೋ ಬಿಡಕ್ಕೆ ಯಾಕಂದ್ರೆ ಮುಂದೆ ಮುಖ್ಯಮಂತ್ರಿ ಆಗೋರು ತಯಾರಾಗ ನಮ್ಮಲ್ಲಿ ಈ ಸಲ ಉತ್ತರ ಕರ್ನಾಟಕದವರೆ ಬಿಜೆಪಿ ಅಧಿಕಾರ ಬಂದ ನಾವೇ ಮುಖ್ಯಮಂತ್ರಿ ಆದವರು ನಾವು ನಿಮ್ಮ ಮನೆ ಕಾಯಿಲಿಲ್ಲ ನಿಮ್ಗೆ ಅಪ್ಪ ಸಿಪತ್ತ ಕಾಲು ಮುಗಿ ಮಗನ ಅಲ್ಲ ಯಾಕೆ ನಾವೇನು ರೊಕ್ಕ ಬುದ್ದಿ ಮಾಡಿ ನಿಮ್ಮ ಮನೆ ತಲೆಗೊಳಿಸೋ ಕೆಡಕ್ಕೆ ನಾವು ಅಲ್ಲ ದೇವರು ನಮ್ಗೆ ಕೊಟ್ಟಾನ ನಮ್ಗೆಲ್ಲ ಐತಿ ಭವಿಷ್ಯದಾಗ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ